ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬರ್ಸೋಂಥ ಒಂದು ಮೂವಿ ಅಂತ ಹೇಳ್ಬೋದು. ಒಂದೇ ಲೈನಲ್ಲಿ ಹೇಳಬೇಕು ಅಂತ ಇದು ಮಾಡಿದ್ರೆ ಅತ್ಯುತ್ತಮವಾಗಿ ಶೂಟಿಂಗ್ ಅಂತೂ ಫುಲ್ಲು 90% ಅಂತೂ ಪೂರ್ತಿ ಮೂವಿ ಮುಗ್ದಿದೆ. ಶ್ರೀಯನ್ ಆ್ಯಕ್ಟಿಂಗ್ ಬಗ್ಗೆ, ಹೀರೋ ಕ್ಯಾರೆಕ್ಟ್ರು ಅದನ್ನೆಲ್ಲ ಇನ್ನೂ ರಿವೀಲ್ ಮಾಡಿಲ್ಲ ಅನ್ಸುತ್ತಲ್ವ ಸರ್? <laughs> ಓಕೆ, ಹೀರೋಯಿನ್ದು ಒಂದು ಆ್ಯಕ್ಟಿಂಗ್ ಅಂತೂ ನಿಜವಾಗ್ಲೂ ಪ್ರತಿಯೊಬ್ಬರು ನೋಡಬೇಕು, ಅಷ್ಟು ಅದ್ಭುತವಾಗಿ ಬಂದಿದೆ. ಶ್ರೀಯನ್ ಆ್ಯಕ್ಟಿಂಗು ಅಷ್ಟೇ, ಕಣ್ಣಲ್ಲಂತೂ ನೀರು ಹಾಕ್ಸೋದಂತೂ ಪಕ್ಕ ಈ ಫಿಲಮ್ ಮಾತ್ರ, ಅದನ್ನು ಮಾತ್ರ ನಾನು ಹೇಳಬಲ್ಲೆ ಅಷ್ಟೆ.
ಶೂಟಿಂಗ್ ನಡೀತಿರ್ಬೇಕಾದ್ರೆ ಪ್ರತಿಯೊಂದು ದಿನನೂ ಅವಳು ಶೂಟ್ ನಡಿಬೇಕಾದ್ರೆ ನಾವಿಬ್ಬರು ಕಣ್ಣೀರು ಹಾಕಿದ್ದೀವಿ. ನಾವು ಕಣ್ಣೀರು ಹಾಕಿದ್ದೀವಿ, ಯಾಕಂದರೆ ಆ ರೇಂಜಿಗಿದೆ ಆ story. As a mother, as a father ಇಬ್ಬರು ಅಷ್ಟು ಕಣ್ಣೀರು ಹಾಕಿದ್ದೀವಿ. ಇದನ್ನ ಪ್ರತಿಯೊಬ್ಬ ಪೇರೆಂಟ್ಸ್ ನೋಡಬೇಕಾದ್ರೂ ಹತ್ಬಿಟ್ಟು ಬರೋದಂತೂ ಕನ್ಫರ್ಮ್, ಯಾಕಂದರೆ ಅಷ್ಟು ಡೀಪಾಗಿದೆ ಇದರಲ್ಲಿರೋ ಮೆಸೇಜು. ಮತ್ತು ಇನ್ನೊಂದು, ನನ್ನ ಮಗಳಿಗೆ ಅವಿರಾಮ್ ಸರ್ ಒಬ್ಬರು ಏನು ಹೇಳೋದು, ನಾವು ಹೆತ್ತಿರ್ಬೋದು, ಅವಳ ಕಲೆನ ಗುರುತಿಸ್ಬಿಟ್ಟು ಅವಳಿಗೊಂದು ಚಾನ್ಸ್ ಕೊಟ್ಟಿರೋದು ಅವಿರಾಮ್ ಸರು. ಸೊ ಸರ್, ನಿಮಗೆ ನಾನು ಲೈಫ್ ಪೂರ್ತಿ ಥ್ಯಾಂಕ್ಫುಲ್ ಆಗಿರ್ತೀವಿ. ನನ್ನ ಮಗಳು ಏನೇ ತಪ್ಪು ಮಾಡಿದ್ರು ಅಷ್ಟೇ, ಇವಾಗ 3.5 ವರ್ಷದ ಮಗು ಆ್ಯಕ್ಟ್ ಮಾಡಬೇಕು ಅಂತಂದರೆ ಎಷ್ಟೋ ತಪ್ಪುಗಳು ಮಾಡುತ್ತೆ, ಅವ್ರ ಪೇಷನ್ಸ್ ಕಳ್ಕೊಂಡಿಲ್ಲ. Seriously, thank you so much sir, thank you.
ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬರ್ಸೋಂಥ ಒಂದು ಮೂವಿ ಅಂತ ಹೇಳ್ಬೋದು. ಒಂದೇ ಲೈನಲ್ಲಿ ಹೇಳಬೇಕು ಅಂತ ಇದು ಮಾಡಿದ್ರೆ ಅತ್ಯುತ್ತಮವಾಗಿ ಶೂಟಿಂಗ್ ಅಂತೂ ಫುಲ್ಲು 90% ಅಂತೂ ಪೂರ್ತಿ ಮೂವಿ ಮುಗ್ದಿದೆ. ಶ್ರೀಯನ್ ಆ್ಯಕ್ಟಿಂಗ್ ಬಗ್ಗೆ, ಹೀರೋ ಕ್ಯಾರೆಕ್ಟ್ರು ಅದನ್ನೆಲ್ಲ ಇನ್ನೂ ರಿವೀಲ್ ಮಾಡಿಲ್ಲ ಅನ್ಸುತ್ತಲ್ವ ಸರ್? <laughs> ಓಕೆ, ಹೀರೋಯಿನ್ದು ಒಂದು ಆ್ಯಕ್ಟಿಂಗ್ ಅಂತೂ ನಿಜವಾಗ್ಲೂ ಪ್ರತಿಯೊಬ್ಬರು ನೋಡಬೇಕು, ಅಷ್ಟು ಅದ್ಭುತವಾಗಿ ಬಂದಿದೆ. ಶ್ರೀಯನ್ ಆ್ಯಕ್ಟಿಂಗು ಅಷ್ಟೇ, ಕಣ್ಣಲ್ಲಂತೂ ನೀರು ಹಾಕ್ಸೋದಂತೂ ಪಕ್ಕ ಈ ಫಿಲಮ್ ಮಾತ್ರ, ಅದನ್ನು ಮಾತ್ರ ನಾನು ಹೇಳಬಲ್ಲೆ ಅಷ್ಟೆ.
ಶೂಟಿಂಗ್ ನಡೀತಿರ್ಬೇಕಾದ್ರೆ ಪ್ರತಿಯೊಂದು ದಿನನೂ ಅವಳು ಶೂಟ್ ನಡಿಬೇಕಾದ್ರೆ ನಾವಿಬ್ಬರು ಕಣ್ಣೀರು ಹಾಕಿದ್ದೀವಿ. ನಾವು ಕಣ್ಣೀರು ಹಾಕಿದ್ದೀವಿ, ಯಾಕಂದರೆ ಆ ರೇಂಜಿಗಿದೆ ಆ story. As a mother, as a father ಇಬ್ಬರು ಅಷ್ಟು ಕಣ್ಣೀರು ಹಾಕಿದ್ದೀವಿ. ಇದನ್ನ ಪ್ರತಿಯೊಬ್ಬ ಪೇರೆಂಟ್ಸ್ ನೋಡಬೇಕಾದ್ರೂ ಹತ್ಬಿಟ್ಟು ಬರೋದಂತೂ ಕನ್ಫರ್ಮ್, ಯಾಕಂದರೆ ಅಷ್ಟು ಡೀಪಾಗಿದೆ ಇದರಲ್ಲಿರೋ ಮೆಸೇಜು. ಮತ್ತು ಇನ್ನೊಂದು, ನನ್ನ ಮಗಳಿಗೆ ಅವಿರಾಮ್ ಸರ್ ಒಬ್ಬರು ಏನು ಹೇಳೋದು, ನಾವು ಹೆತ್ತಿರ್ಬೋದು, ಅವಳ ಕಲೆನ ಗುರುತಿಸ್ಬಿಟ್ಟು ಅವಳಿಗೊಂದು ಚಾನ್ಸ್ ಕೊಟ್ಟಿರೋದು ಅವಿರಾಮ್ ಸರು. ಸೊ ಸರ್, ನಿಮಗೆ ನಾನು ಲೈಫ್ ಪೂರ್ತಿ ಥ್ಯಾಂಕ್ಫುಲ್ ಆಗಿರ್ತೀವಿ. ನನ್ನ ಮಗಳು ಏನೇ ತಪ್ಪು ಮಾಡಿದ್ರು ಅಷ್ಟೇ, ಇವಾಗ 3.5 ವರ್ಷದ ಮಗು ಆ್ಯಕ್ಟ್ ಮಾಡಬೇಕು ಅಂತಂದರೆ ಎಷ್ಟೋ ತಪ್ಪುಗಳು ಮಾಡುತ್ತೆ, ಅವ್ರ ಪೇಷನ್ಸ್ ಕಳ್ಕೊಂಡಿಲ್ಲ. Seriously, thank you so much sir, thank you.